ಆದರೆ ಅವ್ರಿಗೆ ಇದುವರೆಗೂ ತಮ್ಮ ತಮ್ಮ ನಂಬಿಕೆಗಳನ್ನು ಕಟ್ಕೊಂಡಿದ್ರಲ್ಲ ಸ್ಟ್ರಾಂಗ್ ಆಗಿ, ಅವುಗಳ ಒಂದು ದೊಡ್ಡ ಚಾಲೆಂಜು ದಕ್ಷಿಣ ಆಫ್ರಿಕಾದಲ್ಲಿ ಅವ್ರಿಗೆ ಎದುರಾಯಿತು. ಒಂದು, ಅಲ್ಲಿನ ಭೌಗೋಳಿಕ ಹಿನ್ನೆಲೆಯೇ ವಿಚಿತ್ರವಾಗಿರ್ತದೆ. ನಾವು ಮೊದಲನೇ ಎಪಿಸೋಡ್ ಹೇಳಿರಂಗೆ ಅಲ್ಲಿ ಡಚ್ಚರು ಇರ್ತಾರೆ, ಬ್ರಿಟಿಷರು ಇರ್ತಾರೆ, ಭಾರತೀಯರು ಇರ್ತಾರೆ, ಒಂದು ಮೂವತ್ತು ನಲ್ವತ್ತು ಸಾವಿರ ಜನ. ಆದರೆ ನಾಡದು ದಕ್ಷಿಣ ಆಫ್ರಿಕಾದ ಅವ್ರ ಅವ್ರಿಗೆ ಅವ್ರ ಮ್ಯಾಟ್ರ ಇಲ್ಲ, ಅವ್ರ ಸೀನ್ಗಳೇ ಇಲ್ಲ ಪಿಕ್ಚರಲ್ಲಿ.
ದಕ್ಷಿಣ ಆಫ್ರಿಕಾದ ಗೊತ್ತಾಯ್ತು.
ಇಲ್ಲಿ ಆ ಥರ ಬದುಕಿರ್ತದೆ.
ಹ್ಮ್
ಅಲ್ಲಿಯ ಭೂಮಿಯನ್ನೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರ್ತಾರೆ ಇವರು. ಅಲ್ಲಿಯ ಕೋರ್ಟು, ಕಟ್ಟಳೆ, ಕಾನೂನೆಲ್ಲ ಯುರೋಪಿಯನ್ಸ್ ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ಒಂದಿನ ಅವರು ಮೊದಲನೇ ಬಾರಿಗೆ ಅವರ ಕಕ್ಷಿದಾರರ ಜೊತೆ ಸುಮ್ಮನೆ ಕೋರ್ಟ್ ನೋಡುವುದಕ್ಕೆ ಅನ್ಕೊಂಡು ಹೋಗ್ತಾರೆ. ಅಲ್ಲಿ ಇವರು ಒಂದು ಕಾತೆವಾಡದ ರುಮಾಲ್, ಸಾಧಾರಣವಾಗಿ ಅದು ತುಂಬ ಗುಜರಾತಿಗಳಿಗೆ ಪ್ರೈಡ್ ಆದಂಥ ಒಂದು ಮ್ಯಾಟ್ರು, ಅದನ್ನು ಹಾಕೊಂಡು ಹೋಗಿರ್ತಾರೆ.
ಹ್ಮ್ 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 ಹ್ಮ್
ಜಡ್ಜು ನಿಮ್ಮ ಜೊತೆ ಇರೋ ಈ ವ್ಯಕ್ತಿ ಯಾರು ಅಂತ ಕೇಳ್ತಾರೆ. ಇವರು ಇಂಡಿಯಾದಿಂದ ಎಂ ಕೆ ಗಾಂಧಿ ಮೋಹನ್ ದಾಸ್ ಅಂತ ಹೇಳ್ತಾರೆ.
ಹ್ಮ್
ನೀವು ಕೋರ್ಟಿಗೆ ಬಂದಾಗ ಈ ರುಮಾಲ್ ತೆಗಿಬೇಕು ಅಂತ ಹೇಳ್ತಾರೆ. ಗಾಂಧಿಗೆ ಅದೊಂಥರ ಅವಮಾನ ಅನ್ನೋ ಥರ ಫೀಲ್ ಆಗುತ್ತೆ, ಅದು ಇನ್ಸಲ್ಟ್ ಅನ್ನೋ ಥರ ಫೀಲ್ ಮಾಡ್ಕೊಳ್ತಾರೆ. ಗಾಂಧಿ ತೆಗಿಯೋದಿಲ್ಲ, ನಾನು ಬೇಕಿದ್ರೆ ಕೋರ್ಟಿಂದ ಹೊರಗೆ ಹೋಗ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾರೆ.
ಹ್ಮ್
ಇದು ಈ ಇನ್ಸಿಡೆಂಟು ಅವ್ರಿಗೆ ಎಷ್ಟೊಂದು ಗೊಂದಲಗಳನ್ನು ಕ್ರಿಯೇಟ್ ಮಾಡುತ್ತೆ. ಅಂದರೆ ಇಲ್ಲಿ ಬೇರೆ ದೇಶದವ್ರನ್ನ, ಭಾರತೀಯರನ್ನ ಮತ್ತು ಇಲ್ಲಿನ ಬುಡಕಟ್ಟು ಜನಗಳನ್ನು ಎಷ್ಟು ನಿಕೃಷ್ಟವಾಗಿ ನೋಡ್ತಾ ಇದ್ದಾರೆ ಅಂತ ಇಲ್ಲಿಂದ ಅವ್ರಿಗೆ ಒಂದು ಚರ್ಚೆ ಶುರುವಾಗುತ್ತೆ.
ಹ್ಮ್
ಅದರ ನಂತರ ತುಂಬ ಮಹತ್ತರವಾದ ಒಂದು ಇನ್ಸಿಡೆಂಟ್ ಇದೆ.
ನಮ್ಗೆ ಏನಂದ್ರಪ್ಪ ಅಂದರೆ ಗಾಂಧೀಜಿಯನ್ನ ಟ್ರೈನಿಂದ ತಳ್ಳಿದ್ರು. ಅಲ್ಲಿ ಇವತ್ತು ಒಂದು ಸ್ಟ್ಯಾಚ್ಯೂ ಇದೆ, ಎಲ್ಲ ಹೋಗಿ ತುಂಬ ಜನ ಹೋಗ್ತಾರೆ, ನಮ್ಮ ಕ್ರಿಕೆಟರ್ಸ್ ಹೋಗ್ತಾರೆ, ಎಲ್ಲ ಹೋಗ್ತಾರೆ. ಗಾಂಧಿ ಸ್ಟ್ಯಾಚ್ಯೂ ಇದೆ, ಅಲ್ಲಿ ಫೋಟೋ ತಗೋತಾರೆ, ಎಲ್ಲ ಬರ್ತಾರೆ. ಅದನ್ನ ನಾವು ಮೊದಲನೇ ಅವಮಾನ ಗಾಂಧಿಗೆ ಅದೇನಾ ಅಥವಾ ಬೇರೆನೋ?
ಸಿ, ಗಾಂಧಿಗೆ ಮೊದಲನೇ ಅವಮಾನಗಳಾಗಿದ್ದಿರಬಹುದು, ಆದರೆ ನಾನು ಮೊದಲೇ ಹೇಳಿದ್ನಲ್ಲ, ಒಬ್ಬ ಶೋಷಿತನಿಗೆ ಶೋಷಣೆ ಆಗ್ತಾ ಇದೆ ಅನ್ನೋ ಅನುಭವ ಆಗುವುದಿದೆಯಲ್ಲ, ಅದು ಬಹಳ ಕಷ್ಟ, ದೊಡ್ಡ ಬ್ಯಾರಿಯರು. ಆ ಬ್ಯಾರಿಯರ್ನ ಒಡೆಯೋದಿದೆಯಲ್ಲ, ಇವತ್ತಿಗೂ ಅಷ್ಟೇನೆ, ಅದು ಯಾವುದೋ ಒಂದು ಸಂದರ್ಭದಲ್ಲಿ ಹೊರಟು ಬರುತ್ತೆ.
ಆದರೆ ಇನ್ನೊಂದು ಇರ್ಬೋದು ಸರ್, ಇಲ್ಲಿ ಗಾಂಧಿ ಇಲ್ಲಿ ಹೇಳಿ ಕೇಳಿ ಮೇಲ್ಜಾತಿ ಅಲ್ವಾ? ಒಬ್ಬ ನೀವು ಹೇಳ್ದಂಗೆ ಇಲ್ಲಿ ಕೂಲಿಗಳು ಇರ್ತಾರೆ, ಇಲ್ಲಿ ದಲಿತರಿಗೋ ಮತ್ತು ಶೂದ್ರಿಗೋ ಅವಮಾನ ಆಗೋದು ಸಹಿಸ್ಕೊತಿದ್ರೇನೋ. ಗಾಂಧೀಜಿ ಇಲ್ಲಿ ಅಂತ ಅವಮಾನ ಪಟ್ಟಿರ್ಲಿಲ್ಲ ಭಾರತದಲ್ಲಿ.
ಪಟ್ಟಿರಲಿಲ್ಲ ಒಂದು. ಅವು ಗಾಂಧೀಜಿ ಹೇಳ್ಕೊಳ್ಳೋ ಥರ ತನಗೆ ಚಿಕ್ಕದ್ರಿಂದ ಈ ಥರ ಶೋಷಣೆಗಳ ಬಗ್ಗೆ ಏನೋ ಒಂದು ಪ್ರಶ್ನೆಗಳಿತ್ತು. ನಾನು ನಮ್ಮ ತಾಯಿ ಇವನನ್ನ ಜಾಡ್ಮಾಲಿಯನ್ನು ಮುಟ್ಸ್ಕೊಂಬೇಡ ಅಂತ ಹೇಳಿದಾಗ ನಾನು ಪ್ರತಿಭಟನೆ ಮಾಡ್ತಿದ್ದೆ, ಮುಟ್ಸ್ಬಿಟ್ಟು ನಾಟಕ ಆಡ್ತಿದ್ದೆ, ಮುಟ್ಸ್ಬಿಟ್ಟೆ ನಾನೀಗ ಸ್ನಾನ ಮಾಡಬೇಕಾ ಏನು ಅಂತೆಲ್ಲ ಕೀಟ್ಲೆ ಮಾಡ್ತಿದ್ದೆ ಅಂತ. ಬಟ್ ಹಾನೆಸ್ಟಾಗಿ ಅದು ಒಂದು ಕಥೆಯಾಗಿ ಗಾಂಧಿ ಹೇಳಿರಬಹುದು, ಆದರೆ ಅದನ್ನು ಅವರು ಭಾವನಾತ್ಮಕವಾಗಿ ನೋಡಿದ್ರೆ ಅಥವಾ ಒಬ್ಬ ದಲಿತ ನೋಡುವ ಹಾಗೆ, ಒಬ್ಬ ಶೋಷಣೆ ಆಗಿರುವವನು ನೋಡುವ ಹಾಗೆ, ಒಬ್ಬ ಅವಮಾನಿತ ಆಗಿ ಆಗಿರುವ ವ್ಯಕ್ತಿ ಅವನಿಗೆ ಎಷ್ಟು ಹರ್ಟ್ ಆಗುತ್ತೆ ಅಷ್ಟು ಸೀರಿಯಸ್ ಆಗಿ ನೋಡಿದ್ರ.